संग बोले कांवरिया ले रे रंग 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 बोले।
बोलो भारत माता की,
ನಮಸ್ಕಾರ ವೀಕ್ಷಕರೇ, Ask India ಸುದ್ದಿವಾಹಿನಿಯಿಂದ ಇವತ್ತು ನಾವು ಏನು ಅಮರನಾಥ್ ಯಾತ್ರೆಗೆ ವರದಿಗಾರರ ಸಮೇತ ಮತ್ತು ಸಾರ್ವಜನಿಕರೊಂದಿಗೆ ನಾವು ಒಂದು ಅಮರನಾಥ್ ತೀರ್ಥಯಾತ್ರೆಯನ್ನು ಮಾಡ್ತಾ ಇದ್ದೀವಿ. ಏನು ನಾವು ಹುಬ್ಬಳ್ಳಿಯಿಂದ ಸೀದಾ ದೆಹಲಿ, ದೆಹಲಿಯಿಂದ ಜಮ್ಮು, ಜಮ್ಮುವಿಂದ ಪಹಲ್ಗಾಮ್, ಪಹಲ್ಗಾಮ್ ನಂತರ ನಮ್ಮ ಪವಿತ್ರ ಗುಫಾ ಅಲ್ಲಿ ಹೊರಡ್ತಾ ಇದ್ದೀವಿ. ಹೊರಡಲಿಕ್ಕೆ ನಾವು ಸುಮಾರು ನಲವತ್ತರಿಂದ ಐವತ್ತು ಜನ ಕೂಡಿದ್ದೇವೆ. ಎಲ್ಲರೂ ಇಲ್ಲೇ ಇದ್ದಾರೆ. ಎಲ್ಲರೂ ಸಮೇತ ಒಂದು ಒಗ್ಗಟ್ಟಿನಿಂದ ಬಲವಿದೆ, ಹಿಂದುತ್ವದ ಒಂದು ಒಲವಿದೆ ಅಂಥೇಳಿ ಒಂದು ಯುವಕರಿಗೆ ಒಂದು ಪಹಲ್ಗಾಮ್ ದಾಳಿ ಆದಂತಹ ಒಂದು ಘಟನೆಯನ್ನು ವರದಿ ಮಾಡಲಿಕ್ಕೆ ನಾವು ಒಂದು ಯುವಕರ ತಂಡ ಮತ್ತು ಎಲ್ಲರನ್ನ ಹೊಗಳಿಸಿ ನಾವು ಕರ್ಕೊಂಡು ಹೊಂಟಿದ್ದೇವೆ. ಮುಂದಿನ ವಿಶೇಷ ಸುದ್ದಿಗಾಗಿ ವೀಕ್ಷಿಸ್ತಾ.
बोलो सहस्रार्जुन महाराज की जय। बोलो सहಸ್ರಾರ್ಜುನ್ ಮಹಾರಾಜ್ ಕಿ ಜೈ. ಸಿದ್ಧಾರೂಢ ಸ್ವಾಮಿಗಳ ಒಂದು ಪಾದಾರವಿಂದಕ್ಕೆ ನಮಸ್ಕಾರ ಮಾಡ್ತಾ, ಇವತ್ತು ಒಂದು ವಿಶೇಷವಾದಂಥ ದಿನ. ಈ ಒಂದು ಸಮಾಜದಿಂದ ಇವತ್ತಿನ ದಿವಸ ಅಮರನಾಥ ಯಾತ್ರೆಗೆ ಹೋಗ್ತಾ ಇದ್ದೇವೆ. ಇದೊಂದು ಅಮರನಾಥ ಯಾತ್ರಾ ಕಮಿಟಿ ಅಂತೇಳಿ ಮಾಡಿಬಿಟ್ಟು ಶ್ರೀನಾಥ್ ಪವಾರ್ ಅವರ ಸಾಹಿತ್ಯದಲ್ಲಿ, ಆಮೇಲೆ ವಿಠಲ್ ಪವಾರ್ ಅವರು ಹಾಗೂ ಓಂ ಪ್ರಕಾಶ್ ಕಾಟ್ವೆ, ಹೀಗೆ ಪತ್ರಿಕಾ ಮಾಧ್ಯಮದವರಿಂದ ಒಂದು ಸಹಕಾರದಿಂದ ಈ ಒಂದು ಕಮಿಟಿಯ ರಚನೆ ಮಾಡಿಕೊಂಡು ಇವತ್ತು ನಾವು ಅಮರನಾಥ ಯಾತ್ರೆಗೆ ಹೋಗ್ತಾ ಇದ್ದೇವೆ. ಈ ಅಮರನಾಥ ಯಾತ್ರೆಗೆ ನಾವು ಹಲವಾರು ಮಂದಿಗೆ ಉಚಿತವಾಗಿ ಕರ್ಕೊಂಡು ಹೋಗ್ತಾ ಇದ್ದೇವೆ. ಅದರಲ್ಲಿ ರಿಯಾಯಿತಿ ಕೂಡ ಕರ್ಕೊಂಡು ಹೋಗ್ತಾ ಇದ್ದೇವೆ. ಇವತ್ತು ನಮಗೆ ಸಮಾಜದಿಂದ ಒಂದು ಒಳ್ಳೆಯ ಒಂದು ಹೋಗಲು ನಮಗೊಂದು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅವರಿಗೆಲ್ಲ ನಾವು ಈ ಸಂದರ್ಭದಲ್ಲಿ ಧನ್ಯವಾದಗಳು ಹೇಳಬೇಕಾಗತ್ತೆ. ಯಾಕಂದ್ರೆ ಇವತ್ತು ಅಮರನಾಥ್ ಯಾತ್ರೆ ಮಾಡ್ಬೇಕಂದ್ರೆ ತುಂಬ ಕಷ್ಟ. ಆದಾಗ್ಯೂ ಕೂಡ ನಮಗೆ ಒಂದು ಸಹಕಾರ, ಒಂದು ಸಲಹೆ ನಮಗೆ ಭಾಳ ಮಂದಿ ಕೊಟ್ಟಿದ್ದಾರೆ.
भारत माता की, बोलो भारत माता की ಜೈ. ಭವಾನಿ ಜೈ ಭವಾನಿ. ನಾವು ಇವತ್ತು ಹುಬ್ಬಳ್ಳಿಯಿಂದ ಅಮರನಾಥ ಯಾತ್ರೆಗೆ ಹೊರಟಿದ್ದೀವಿ. ಅಂದರೆ ಅದರ ಬಗ್ಗೆ ಏನಪ್ಪ ಅಂತ ಹೇಳುವುದಂದರೆ, ಅಲ್ಲೇ ಸಾಕಷ್ಟು ಆದಷ್ಟು ದುರ್ಘಟನೆ ಆಗಿದ್ದಾವೆ. ಅದಕ್ಕಾಗಿ ನಾವು ಅಲ್ಲೇ ಯಾರು ಹೋಗೋಕೆ ಹೆದರಬಾರ್ದು, ಹೋಗ್ಬೇಕು. ಯಾಕಂದ್ರೆ ನಾವು ಯಾವತ್ತೂ ಹಿಂದೂ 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 ಧರ್ಮದವರು ಯಾವತ್ತೂ ಹೆದರುವುದಿಲ್ಲ. ಹಿಂದೂ ಅಂದರೆ ಒಂದು ಏನೈತೆ ಅಂತ ಗೊತ್ತೈತಿ. ಅದರ ಸಂಬಂಧ ನಾವು ಸೂರ್ಯವಂಶರು ಸೋಮವಂಶರಿಗಿಂತ ಮೂಲ ಅಂದರೆ ಕ್ಷತ್ರಿಯರು. ನಾವು ಕ್ಷತ್ರಿಯ ಧರ್ಮದ ನಾವು ಯಾವತ್ತೂ ಯಾರಿಗೂ ಹೆದರುವುದಿಲ್ಲ. ಈಗ ಮತ್ತಲ್ಲಿ ಹೋಗ್ತಾ ಇದ್ದೀವಿ. ಅದಕ್ಕೆ ನಾವು ಅಮರದ ಯಾತ್ರೆ ಮಾಡಿ ಬರ್ತೀವಿ. ಮತ್ತು ಅಮರದ ಯಾತ್ರೆಗೆ ಯಾಕೆ ಹೊಂಟೆಪ್ಪ ಅಂತಂದ್ರೆ, ಆಮೇ ಅಮರನಾಥ ಯಾತ್ರೆ ಹೋಗ್ಬೇಕಂತಂದ್ರೆ ಅವ್ರಿಗೆ ಹೂ ಹೂಗಳನ್ನು ಭಾಳ ಹೇಳ್ತಾರೆ. ಅಂದ್ರೆ ಭಾಳ ಜನ ಗಾಳಿ ಸುದ್ದಿ, ಅಲ್ಲಿ ಹೋಗ್ಬ್ಯಾಡ್ರಿ, ಬಂದೈತಿ, ಹಂಗೈತಿ ಹಿಂಗೈತಿ ಎಲ್ಲ ಹೇಳ್ತಾರೆ. ಅದಕ್ಕೆ ನಾವು ಹೋಗುನ, ಮಂದಿ ಮಾತು ಕೇಳಬೇಡ. ಯಾಕಪ್ಪ ಅಂದ್ರೆ ಮಂದಿ ಮಾತು ಕೇಳಿದ್ರೆ ನಾವು ಹೋಗುದಿಲ್ಲ. ಅದು ಹೋಗುದ ಒಂದು ಒಂದು ದೊಡ್ಡ ಸ್ವರ್ಗ. ಅದಕ್ಕೆ ನಾವೆಲ್ಲರೂ ಹೊಂಟೀವಿ, ಒಂದು ಕಮಿಟಿ ಮಾಡೀವಿ. ಆ ಕಮಿಟಿ ಒಳಗೆ ಅದು ನೂರು ಮಂದಿಗೆ ನಮ್ಮ ಕಮಿಟಿ ಕರ್ಕೊಂಡು ಹೋಗ್ಬೇಕಂತ ವಿಚಾರ ಮಾಡಿದ್ದೆ.
ದಿನಾಂಕ ಜುಲೈ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತೈದು ರಂದು ಗುರುವಾರ ದಿವಸ ಶ್ರೀ ಭೋಲೆನಾಥ್ ಬಾಬಾ ಅಮರನಾಥ ಯಾತ್ರೆಯನ್ನು ಎಸ್ ಎಸ್ ಕೆ ಸಮಾಜದಿಂದ ಒಟ್ಟು ಇಪ್ಪತ್ನಾಲ್ಕು ಜನರು ಹುಬ್ಬಳ್ಳಿಯಿಂದ ನಿಜಾಮುದ್ದೀನ್ ರೈಲ್ವೆ ಮೂಲಕ ಪ್ರಯಾಣ ಬೆಳೆಸಿದರು. ಈ ಯಾತ್ರೆಯು ಕರ್ನಾಟಕ ಯುವ ಸೇನಾ ಅಧ್ಯಕ್ಷರಾದ ಶ್ರೀ ಶ್ರೀನಾಥ್ ಪವಾರ್ ಸಾರಥ್ಯದಲ್ಲಿ ಸನಾತನ ಹಿಂದೂ ಧರ್ಮ ಜಾಗರಣ ಅಭಿಯಾನ ಅಮರನಾಥ್ ಧರ್ಮ ಯಾತ್ರೆ ಸಮಿತಿ ಹುಬ್ಬಳ್ಳಿ ಎಂದು ರಚಿಸಲಾಯಿತು. ಈ ಯಾತ್ರಾ ಸಮಿತಿಯ ಅಧ್ಯಕ್ಷರಾಗಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಒಬಿಸಿ ವಿಭಾಗದ ರಾಜ್ಯ ಕಾರ್ಯದರ್ಶಿಗಳಾದ ಶ್ರೀ ಅನಿಲ್ ಎನ್ ಬೇವಿನಕಟ್ಟಿ, ಪತ್ರಿಕಾ ಮಾಧ್ಯಮದ ಶ್ರೀ ವಿಠ್ಠಲ್ ಪವಾರ್, ಶ್ರೀ ಓಂ ಪ್ರಕಾಶ್ ಕಾಟವೆ, ಶ್ರೀ ದತ್ತು ಪವಾರ್ ಹಾಗೂ ಶ್ರೀ ವಿನೋದ್ ಕಠಾರಿ, ಶ್ರೀ ರವಿ ಕಲಾಲ್, ಶ್ರೀ ನಂದರಾಜು ಬಿಲಾನ್ ಈ ಸಮಿತಿಯ ಸದಸ್ಯರಾಗಿ ಯಾತ್ರಾ ಪ್ರವಾಸ ಕೈಗೊಳ್ಳಲಾಯಿತು. ಈ ಯಾತ್ರಾ ಪ್ರವಾಸಕ್ಕೆ ಸಮಾಜದ ಗಣ್ಯರು ಶುಭ ಕೋರಿ ತನು ಮನ ಧನ ಸಹಾಯ ಮಾಡಿದ್ದರಿಂದ ರಿಯಾಯಿತಿ ದರದಲ್ಲಿ ಹಾಗೂ ಉಚಿತ ಯಾತ್ರಾ ಪ್ರವಾಸಕ್ಕೆ ಅವರ ಶುಭ ಹಾರೈಕೆಯಿಂದ ಸಹಕಾರಿಯಾಗಿದೆ ಎಂದು ತಿಳಿಸಲು ಹರ್ಷ ಎನಿಸುತ್ತದೆ. ಅವರಿಗೆ ನಮ್ಮ ಯಾತ್ರಾ ಸಮಿತಿಯಿಂದ ಹೃದಯಪೂರ್ವಕ ಧನ್ಯವಾದಗಳು ಅರ್ಪಿಸುತ್ತೇವೆ. ಈ ಪ್ರವಾಸ ಯಾತ್ರೆಯು ಸುಖಮಯವಾಗಲೆಂದು ಸದ್ಗುರು ಶ್ರೀ ಸಿದ್ದಾರೂಢ ಸ್ವಾಮೀಜಿಯವರಲ್ಲಿ ಪ್ರಾರ್ಥಿಸುತ್ತೇವೆ. ಈ ಸಂದರ್ಭದಲ್ಲಿ ನಮ್ಮ ಸಮಾಜದ ಮುಖ್ಯ ಧರ್ಮದರ್ಶಿಗಳಾದ ಶ್ರೀ ಸತೀಶ್ ಜಿ ಮೇಹರವಾಡೆ ಸಮಾಜದ ಪರವಾಗಿ ಶುಭ ಕೋರಿ ಆಶೀರ್ವದಿಸಿದರು. ವರದಿ ಭಾರತ್ ಕಾಟವೆ.
ಜೈ ಶಿವಾಜಿ, ಜೈ ಭವಾನಿ, ಜೈ ಭವಾನಿ, ಭಾರತ್ ಮಾತಾ ಕಿ
ಜೈ ಭವಾನಿ, ಜೈ ಶಿವಾಜಿ, ಜೈ ಶಿವಾಜಿ, ಜೈ. बोलो सनातन हिंदू धर्म के ಜೈ.
ಜೈ.